ನಾನು ಹೇಳ್ತಾ ಹೋಗ್ತೀನಿ, ನೀವು ಜೊತೆಗೆ ಸೇರ್ಕೊಳ್ಳಿ. ಇಲ್ಲ ಅಂದರೆ ನಾನು ಒಂದು ಸತಿ ಹೇಳಿ ನಿಲ್ಲಿಸ್ತೀನಿ, ಆಮೇಲೆ ನೀವು ಹೇಳಿ. ಹಾಂ, ಹರಿ ಓಂ.
ಹರಿ ಓಂ.
ಓಂ ಶುಕ್ಲಾಂ ಭರಧರಂ ವಿಷ್ಣು.
ಓಂ ಶುಕ್ಲಾಂ ಭರಧರಂ ವಿಷ್ಣು.
ಶಶಿವರ್ಣಂ ಚತುರ್ಭುಜಂ.
ಶಶಿವರ್ಣಂ ಚತುರ್ಭುಜಂ.
ಪ್ರಸನ್ನವದನಂ ಧ್ಯಾಯೇತ್.
ಪ್ರಸನ್ನವದನಂ ಧ್ಯಾಯೇತ್.
ಸರ್ವವಿಘ್ನೋಪಶಾಂತಯೇ.
ಸರ್ವವಿಘ್ನೋಪಶಾಂತಯೇ.
ನಾರಾಯಣಂ ನಮಸ್ಕೃತ್ಯಂ.
ನಾರಾಯಣಂ ನಮಸ್ಕೃತ್ಯಂ.
ನರಂ ಚೈವ ನರೋತ್ತಮಂ.
ನರಂ ಚೈವ ನರೋತ್ತಮಂ.
ದೇವೀಂ ಸರಸ್ವತಿ ವ್ಯಾಸಂ.
ದೇವೀಂ ಸರಸ್ವತಿ ವ್ಯಾಸಂ.
ತತೋ ಜಯಮುದೀರಯಾತ್.
ತತೋ ಜಯಮುದೀರಯೇತ್.
ವ್ಯಾಸಂ ವಸಿಷ್ಠನಪ್ತಾರಂ.
ವ್ಯಾಸಂ ವಸಿಷ್ಠನಪ್ತಾರಂ.
ಶಕ್ತೆ ಪೌತ್ರಮಾಕಲ್ಮಷಂ.
ಶಕ್ತೆ ಪೌತ್ರಮಾಕಲ್ಮಷಂ.
ಪರಾಶರಾತ್ಮಜಂ ವಂದೇ.
ಪರಾಶರಾತ್ಮಜಂ ವಂದೇ.
ಸುಖತಾತಂ ತಪೋನಿಧಿಂ.
ಸುಖತಾತಂ ತಪೋನಿಧಿಂ.
ವ್ಯಾಸಾಯ ವಿಷ್ಣುರೂಪಾಯ.
ವ್ಯಾಸಾಯ ವಿಷ್ಣುರೂಪಾಯ.
ವ್ಯಾಸರೂಪಾಯ ವಿಷ್ಣವೇ.
ವ್ಯಾಸರೂಪಾಯ ವಿಷ್ಣವೇ.
ನಮೋ ವೈ ಬ್ರಹ್ಮನಿಧೇ.
ನಮೋ ವೈ ಬ್ರಹ್ಮನಿಧೇ.
ವಾಸಿಷ್ಠಾಯ ನಮೋ ನಮಃ.
ವಾಸಿಷ್ಠಾಯ ನಮೋ ನಮಃ.
ಅವಿಕಾರಾಯ ಶುದ್ಧಾಯ.
ಅವಿಕಾರಾಯ ಶುದ್ಧಾಯ.
ನಿತ್ಯಾಯ ಪರಮಾತ್ಮನೆ.
ನಿತ್ಯಾಯ ಪರಮಾತ್ಮನೆ.
ಸದೈಕರೂಪರೂಪಾಯ.
ಸದೈಕರೂಪರೂಪಾಯ.
ವಿಷ್ಣವೇ ಸರ್ವಜಿಷ್ಣವೇ.
ವಿಷ್ಣವೇ ಸರ್ವಜಿಷ್ಣವೇ.
ಯಸ್ಯ ಸ್ಮರಣ ಮಾತ್ರೇಣ.
ಯಸ್ಯ ಸ್ಮರಣ ಮಾತ್ರೇಣ.
ಜನ್ಮ ಸಂಸಾರ ಬಂಧನಾತ್.
ಸಂಸಾರ ಬಂಧನಾತ್.
ವಿಮುಚ್ಯತೆ ನಮಸ್ತಸ್ಮೈ.
ವಿಮುಚ್ಯತೆ ನಮಸ್ತಸ್ಮೈ.
ವಿಷ್ಣವೇ ಪ್ರಭ ವಿಷ್ಣವೇ.
ವಿಷ್ಣವೇ ಪ್ರಭ ವಿಷ್ಣವೇ.
ನಮಂ ಸಮಸ್ತ ಭೂತಾನಾಂ.
ನಮಂ ಸಮಸ್ತ ಭೂತಾನಾಂ.
ಆದಿಭೂತಾಯ ಭೂಭೃತೆ.
ಆದಿಭೂತಾಯ ಭೂಭೃತೆ.
ಅನೇಕ ರೂಪ ರೂಪಾಯ.
ಅನೇಕ ರೂಪ ರೂಪಾಯ.
ವಿಷ್ಣವೇ ಪ್ರಭ ವಿಷ್ಣವೇ.
ವಿಷ್ಣವೇ ಪ್ರಭ ವಿಷ್ಣವೇ.
ಶ್ರೀ ವೈಶಂಪಾಯನ ಉವಾಚ.
ವೈಶಂಪಾಯನ ಉವಾಚ.
ಶ್ರುತ್ವಾ ಧರ್ಮಾನಶೇಷೇಣ. ಪಾವನಾನಿ ಚ ಸರ್ವಶಃ. ಯುಧಿಷ್ಠಿರ ಶಾಂತನವಾನ್. ಪುನರೇವಾಭ್ಯಭಾಷತ. ಶ್ರೀ ಯುಧಿಷ್ಠಿರುವಾಚ. ಕಿಮೇಕಂ ದೈವತಂ ಲೋಕೆ.
ಕಿಮೇಕಂ ದೈವತಂ ಲೋಕೆ.
ಕಿಂ ವಾಪ್ಯಕಂ ಪರಾಯಣಂ.
ಕಿಂ ವಾಪ್ಯಕಂ ಪರಾಯಣಂ.
ಸ್ತುವಂತಕಂ ಕಮರ್ಚಂತ.
ಸ್ತುವಂತಕಂ ಕಮರ್ಚಂತ.
ಪ್ರಾಪ್ತುಯುರ್ಮಾನವ ಶುಭಂ.
ಪ್ರಾಪ್ತುಯುರ್ಮಾನವ.
ಕೋ ಧರ್ಮ ಸರ್ವಧರ್ಮಾಣಾಂ.
ಕೋ ಧರ್ಮ ಸರ್ವಧರ್ಮಾಣಾಂ.
ಭವತಾ ಪರಮೋ ಮತಃ.
ಭವತಾ ಪರಮೋ ಮತಃ.
ಕಿಂ ಜಪನ್ಮುಚ್ಯತೆ ಜಂತುರ್.
ಕಿಂ ಜಪನ್ಮುಚ್ಯತೆ ಜಂತುರ್.
ಜನ್ಮ ಸಂಸಾರ ಬಂಧನಾತ್.
ಜನ್ಮ ಸಂಸಾರ ಬಂಧನಾತ್.
ಶ್ರೀ ಭೀಷ್ಮ ಉವಾಚ.
ಭೀಷ್ಮ ಉವಾಚ.
ಜಗತ್ಪ್ರಭುಂ ದೇವದೇವಂ.
ಜಗತ್ಪ್ರಭುಂ
ಮನಂತಂ ಪುರುಷೋತ್ತಮ
ಅನಂತಂ ಪುರುಷೋತ್ತಮ.
ಸುವನ್ನಾಮ ಸಹಸ್ರೇಣ
ಸುವರ್ಣಾಮ ಸಹಸ್ರೇಣ
ಪುರುಷ ಸತತೋದಿತಃ ತಮೇವ ಚಾರ್ಚಯನ್ನಿತ್ಯಂ
ತಮೇವ ಚಾರ್ಚಯನ್ನಿತ್ಯಂ
ಭಕ್ತ್ಯಾ ಪುರುಷಮವ್ಯಯಂ ಧ್ಯಾಯಂ ಸ್ತುವನ್ನಮಶ್ಚ
ಧ್ಯಾಯಂ ಸುವರ್ಣಮಶ್ಚ
ಯಜಮಾನಸ್ತಮೇವ ಚ
ಯಜಮಾನಸ್ತಮೇವ ಚ.
ಅನಾದಿನಿಧನಂ ವಿಷ್ಣು
ಅನಾದಿನಿಧನಂ ವಿಷ್ಣು
ಸರ್ವಲೋಕಮಹೇಶ್ವರ
ಸರ್ವಲೋಕಮಹೇಶ್ವರ
ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ
ಲೋಕಾಧ್ಯಕ್ಷಂ ಸ್ತುವನ್ನಿತ್ಯಂ
ಸರ್ವದುಃಖಾತಿಗೋ ಭವೇತ್
ಸರ್ವದುಃಖಾದಿಗೋ ಭವೇತ್.
ಬ್ರಹ್ಮಣ್ಯಂ ಸರ್ವಧರ್ಮಜ್ಞಂ
ಬ್ರಹ್ಮಣ್ಯಂ ಸರ್ವಧರ್ಮಜ್ಞಂ
ಲೋಕಾನಾಂ ಕೀರ್ತಿವರ್ಧನಂ
ಲೋಕಾನಾಂ ಕೀರ್ತಿವರ್ಧನಂ
ಲೋಕನಾಥಂ ಮಹದ್ಭೂತಂ
ಲೋಕನಾಥಂ ಮಹದ್ಭೂತಂ
ಸರ್ವಭೂತಭವದ್ಭವಂ
ಸರ್ವಭೂತಭವದ್ಭವಂ.
ಏಷ ಮೇ ಸರ್ವಧರ್ಮಾಣಂ
ಏಷ ಮೇ ಸರ್ವಧರ್ಮಾಣಂ
ಧರ್ಮೋಧಿಕತಮೋ ಮತಃ
ಧರ್ಮೋಧಿಕತಮೋ ಮತಃ.
ಯದ್ಭಕ್ತ್ಯಾ ಪುಂಡರೀಕಾಕ್ಷ
ಯದ್ಭಕ್ತ್ಯಾ ಪುಂಡರೀಕಾಕ್ಷ
ಸವೈರಚೇ ನರಃ ಸದಾ
ಸವೈರಚೇ ನರಃ ಸದಾ.
ಪರಮಂ ಯೋ ಮಹಾತೇಜ
ಪರಮಂ ಯೋ ಮಹಾತೇಜ
ಪರಮಂ ಯೋ ಮಹಾತಪಃ
ಪರಮಂ ಯೋ ಮಹಾತಪಃ
ಪರಮಂ ಯೋ ಮಹದ್ಬ್ರಹ್ಮ
ಪರಮಂ ಯೋ ಮಹದ್ಬ್ರಹ್ಮ
ಪರಮಂ ಯಃ ಪರಾಯಣ
ಪರಮಂ ಯಃ ಪರಾಯಣ.
ಪವಿತ್ರಾಣಂ ಪವಿತ್ರಂ ಯೋ
ಪವಿತ್ರಾಣಂ ಪವಿತ್ರಂ ಯೋ
ಮಂಗಳಾನಾಂಚ ಮಂಗಳಂ
ಮಂಗಳಾನಾಂಚ ಮಂಗಳಂ
ದೈವತಂ ದೇವತಾನಾಂಚ
ದೈವತಂ ದೇವತಾನಾಂಚ
ಭೂತಾನಾಂ ಯೋ ಯಯ ಪಿತಾ
ಭೂತಾನಾಂ ಯೋ ಯಯ ಪಿತಾ.
ಯಥಾ ಸರ್ವಾಣಿ ಭೂತಾನಿ
ಯಥಾ ಸರ್ವಾಣಿ ಭೂತಾನಿ
ಭವಂತ್ಯಾದಿಯುಗಾಗಮೇ
ಭವಂತ್ಯಾದಿಯುಗಾಗಮೇ
ಯಸ್ಮಿನ್ ಚ ಪ್ರಳಯಂ ಯಾಂತಿ
ಯಸ್ಮಿನ್ ಚ ಪ್ರಳಯಂ ಯಾಂತಿ
ಪುನರೇವ ಯುಗಕ್ಷಯೇ
ಪುನರೇವ ಯುಗಕ್ಷಯೇ.
ತಸ್ಯ ಲೋಕಪ್ರಧಾನಸ್ಯ
ತಸ್ಯ ಲೋಕಪ್ರಧಾನಸ್ಯ
ಜಗನ್ನಾಥಸ್ಯ ಭೂಪತೆ
ಜಗನ್ನಾಥಸ್ಯ ಭೂಪತೆ.
ವಿಷ್ಣೋರ್ನಾಂ ಸಹಸ್ರಂ ಮೇ
ವಿಷ್ಣೂನಾಂ ಸಹಸ್ರಂ ಮೇ
ಶೃಣು ಪಾಪಭಯಾಪಹಾಂ
ಶೃಣು ಪಾಪಭಯಾಪಹಾಂ.
ಯಾನಿ ನಾಮಾನಿ ಗುಣಾನಿ
ಯಾನಿ ನಾಮಾನಿ ಗುಣಾನಿ
ವಿಖ್ಯಾತಾನಿ ಮಹಾತ್ಮನಃ
ವಿಖ್ಯಾತಾನಿ ಮಹಾತ್ಮನಃ
ಋಷಿಭಿಃ ಪರಿಗೀತಾನಿ
ಋಷಿಭಿಃ ಪರಿಗೀತಾನಿ
ತಾನಿ ವಕ್ಷ್ಯಾಮಿ ಭೂತಯೇ.
ತಾನಿ ವಕ್ಷ್ಯಾಮಿ ಭೂತಯೇ.
ಋಷಿರ್ನಾಮ್ನಾಂ ಸಹಸ್ರಸ್ಯ
ಋಷೀರ್ನಾಮ್ನಾಂ ಸಹಸ್ರಸ್ಯ
ವೇದವ್ಯಾಸೋ ಮಹಾಮುನಿಃ
ವೇದವ್ಯಾಸೋ ಮಹಾಮುನಿಃ.
ಛಂದೋನುಷ್ಟುಪ್ ತಥಾ ದೇವೋ
ಛಂದೋನುಷ್ಟುಪ್ ತಥಾ ದೇವೋ
ಭಗವಾನ್ ದೇವಕೀ ಸುತಃ
ಭಗವಾನ್
ಅಮೃತಾಂ ಸುದ್ಭವೋ ಬೀಜ ಶಕ್ತಿರ್ದೇವಕಿ ನಂದನಃ ತ್ರಿಶಾಮಾರುದಯಂ ತಸ್ಯ ಶಾಂತಿರ್ದೇವಿ ನಿಯುಜ್ಯತೆ. ವಿಷ್ಣು ಜಿಷ್ಣು ಮಹಾವಿಷ್ಣು
ವಿಷ್ಣು ಜಿಷ್ಣು ಮಹಾವಿಷ್ಣು
ಪ್ರಭ ವಿಷ್ಣು ಮಹೇಶ್ವರಂ
ಪ್ರಭ ವಿಷ್ಣು ಮಹೇಶ್ವರಂ
ಅನೇಕ ರೂಪ ದೈತ್ಯಾಂತ
ಅನೇಕ ರೂಪ ದೈತ್ಯಾಂತ
ನಮಾಮಿ ಪುರುಷೋತ್ತಮ.
ನಮಾಮಿ ಪುರುಷೋತ್ತಮ.
ಅಸ್ಯ ಶ್ರೀ ವಿಷ್ಣುರ್ದಿವ್ಯ ಸಹಸ್ರನಾಮ ಸ್ತೋತ್ರ ಮಹಾಮಂತ್ರಸ್ಯ
ಮಹಾಮಂತ್ರಸ್ಯ
ಶ್ರೀ ವೇದವ್ಯಾಸೋ ಭಗವಾನ್ ಋಷಿಃ
ವೇದವ್ಯಾಸೋ ಭಗವಾನ್ ಋಷಿಃ
ಅನುಷ್ಟುಪ್ ಛಂದಃ ಶ್ರೀ ಮಹಾವಿಷ್ಣು ಪರಮಾತ್ಮ ಶ್ರೀಮನ್ನಾರಾಯಣೋ ದೇವತಾ
ಅನುಷ್ಟುಪ್ ಛಂದಃ ಶ್ರೀ ಮಹಾವಿಷ್ಣು ಪರಮಾತ್ಮ ಶ್ರೀಮನ್ನಾರಾಯಣೋ ದೇವತಾ
ಅಮೃತಾಂ ಸುದ್ಭೋಃ ಭಾನುರತಿ ಬೀಜಂ
ಅಮೃತಾಂ ಸುದ್ಭವೋ ಭಾನುರತಿ ಬೀಜಂ
ದೇವಕೀ ನಂದನ ಸೃಷ್ಟಿತಿ ಶಕ್ತಿಃ
ದೇವಕೀ ನಂದನ ಸೃಷ್ಟಿತಿ ಶಕ್ತಿಃ
ಉದ್ಭವ ಕ್ಷೋಭಣೋ ದೇವ ಇತಿ ಪರಮೋ ಮಂತ್ರಃ
ದೇವ ಇತಿ ಪರಮೋ ಮಂತ್ರಃ
ಶಂಖಭೃನಂದ ಕೀಚ ಕೀರ್ತಿ ಕೀಲಕಂ ಸ್ರಾಂಗಧನ್ವ ಗದಾಧಾರ ಇತ್ಯಸ್ತ್ರಂ
ಸಾಂಗಧನ್ವ ಗದಾಧಾರ ಇತ್ಯಸ್ತ್ರಂ
ರಥಾಂಗಪಾಣಿ ರಕ್ಷೋಭ್ಯ ಇತಿ ನೇತ್ರಂ
ರಥಾಂಗಪಾಣಿ ರಕ್ಷೋಭ್ಯ
ತ್ರಿಶ್ಯಾಮ ಸಾಮಾಗಸಮೇತಿ ಕವಚಂ ಆನಂದಂ ಪರಬ್ರಹ್ಮೇತಿ ಯೋನಿಃ
ಆನಂದಂ ಪರಬ್ರಹ್ಮೇತಿ ಯೋನಿಃ
ಋತು ಸುದರ್ಶನ ಕಾಲಹಿತಿ ದಿಗ್ಬಂಧಃ
ಸುದರ್ಶನ ಕಾಲ ಇತಿ ದಿಗ್ಬಂಧನ
ಶ್ರೀ ವಿಶ್ವರೂಪಿ ಇತಿ ಧ್ಯಾನಂ
ಶ್ರೀ ವಿಶ್ವರೂಪಿ ಇತಿ ಧ್ಯಾನಂ
ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥೆ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಜಪೆ ವಿನಿಯೋಗಃ.
ವಿನಿಯೋಗಃ.
ಈಗ ಧ್ಯಾನಂ. ಧ್ಯಾನಂ ಕ್ಷೀರೋದನ್ವತ್ ಪ್ರದೇಶೇ ಶುಚಿಮಣಿ ವಿಲಸತ್ ಸೈಕತೆ ಮೌಕ್ತಿಕಾನಂ ಮಾಲಾಕ್ಲುಪ್ತ ಸನಸ್ತ ಸ್ಫಟಿಕಮಣಿ ನಿಭೈ ಮೌಕ್ತಿಕೈ ಮಂಡಿತಾಂಗಃ ಶುಭ್ರೈರಭ್ರೈರದಭ್ರೈರುಪರಿ ವಿರಚಿತೆ ಮುಕ್ತ ಪೀಯೂಷ ವರ್ಷೇ ಆನಂದೇನ ಪುನೀಯ ದರಿನಲಿನ ಗದಾ ಶಂಖಪಾಣಿ ಮುಕುಂದಃ ಭೂಪಾದೋ ಯಸ್ಯ ನಾಭಿ. ಹೇಳಕ್ ಬರ್ತಾ ಇಲ್ವಾ?
ಇಲ್ಲ.
ಮತ್ತೆ ಹೇಳು ಮತ್ತೆ. ಭೂಪಾದೋ ಯಸ್ಯ ನಾಭಿ ವೇದ ಸುರನಿಲ ಚಂದ್ರ ಸೂರ್ಯೋಚ್ಚ ನೇತ್ರೇ ಕರ್ಣಾವಾಶಾಕ್ಷಿರೋಧೋರ್ಮುಖಮಪಿ ದಹನೋ ಯಸ್ಯ ವಾಸೋಯಮಬ್ಧಿಃ. ಅಂತಸ್ಥಂ ಯಸ್ಯ ವಿಶ್ವಂ ಸುರನರಕಗೋ ಗೋಭೋಗಿ ಗಂಧರ್ವ ದೈತ್ಯೇ. ಚಿತ್ರಂ ರಂ ರಮ್ಯತೆ ತಂ ತ್ರಿಭುವನೋಪುಷಂ ವಿಷ್ಣುಮೇಶಂ ನಮಾಮಿ. ಓಂ ನಮೋ ಭಗವತೆ ವಾಸುದೇವಾಯ.
ನಮೋ ಭಗವತೆ ವಾಸುದೇವಾಯ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ.
ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ.
ವಿಶ್ವಾಧಾರಂ ಗಗನಸದೃಶ್ಯಂ ಮೇಘವರ್ಣಂ ಶುಭಾಂಗಂ.
ವಿಶ್ವಾಧಾರಂ ಗಗನಸದೃಶ್ಯಂ ಮೇಘವರ್ಣಂ ಶುಭಾಂಗಂ.
ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ.
ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ.
ವಂದೇ ವಿಷ್ಣು ಭವಭಯಹರಂ ಸರ್ವಲೋಕೈಕನಾಥಂ.
ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಮೇಘಶ್ಯಾಮಂ ಪೀತಕೋಶೇ ವಾಸಂ.
ಮೇಘಶ್ಯಾಮಂ ಪೀತಕೋಶೇ ವಾಸಂ.
ಶ್ರೀವತ್ಸಾಂಕಂ ಕೌಸ್ತುಭೋದ್ಭಾಸಿತಾಂಗಂ.
ಶ್ರೀವತ್ಸಾಂಕಂ
ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ.
ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ.
ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ.
ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ.
ಈಗ ಮತ್ತೆ 7ಗೆ ಹೋಗ್ಬೇಕು, ಏಳನೇದಕ್ಕೆ. ಏಳನೇದಕ್ಕೆ ರಿಟರ್ನ್ ತಿರ್ಗಾ ಏಳನೇದಕ್ಕೆ ಹೋಗ್ಬೇಕು. ನಮಂ ಸಮಸ್ತ ಭೂತಾನಂ ಆದಿಭೂತಾಯ ಭೂಭೃತೆ, ಅಲ್ಲಿ ಹೋಗ್ಬೇಕು. ಹಾಂ, ನಮಂ ಸಮಸ್ತ ಏಳನೇದು ತಿರ್ಗಾ ರಿಟರ್ನ್. ಹಾಂ, ತಿರ್ಗಾ ರಿಟರ್ನ್ ಹೋಗ್ಬೇಕಲ್ಲ, ಅದರಲ್ಲಿ ಸೇರಿಸ್ಬೇಕು ಅದು. ನಮಂ ಸಮಸ್ತ ಭೂತಾನಂ ಆದಿಭೂತಾಯ ಭೂಭೃತೆ.
ಆದಿಭೂತಾಯ ಭೂಭೃತೆ.
ಅನೇಕ ರೂಪ ರೂಪಾಯ.
ಅನೇಕ ರೂಪ ರೂಪಾಯ.
ವಿಷ್ಣವೇ ಪ್ರಭ ವಿಷ್ಣವೇ.
ವಿಷ್ಣವೇ ಪ್ರಭ ವಿಷ್ಣವೇ.
ರಿಟರ್ನ್ ವಾಪಸ್ ನೋಡಿ. ಓಂ ನಮೋ ವಿಷ್ಣವೇ ಪ್ರಭ ವಿಷ್ಣವೇ.
ಓಂ ನಮೋ ವಿಷ್ಣವೇ ಪ್ರಭ ವಿಷ್ಣವೇ.
ಶಶಂಕಚಕ್ರಂ ಸಕಿರೀಟ ಕುಂಡಲಂ ಸಪೀತವಸ್ತ್ರಂ ಸರಸೀರುಹೇಕ್ಷಣಂ.
ಶಂಖಚಕ್ರಂ ಸಪೀತಕುಂಡಲಂ ಸಪೀತವಸ್ತ್ರಂ ಸರಸೀರುಹೇಕ್ಷಣಂ.
ಸಹಾರ ವಕ್ಷಸ್ಥಳ ಶೋಭಿಕೌಸ್ತುಭಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ.
ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ.
ಇದೇ ಹೇಳ, ಛಾಯಾ ಹೇಳ್ಬೇಕಷ್ಟೇ. ಛಾಯಾಯಂ ಪಾರಿಜಾತಸ್ಯ ಹೇಮ ಸಿಂಹಾಸನೋಪರಿ ಆಸೀನಮಂ ಬುಧಶ್ಯಾಮ ಮಾಯತಕ್ಷಾಮಲಂಕೃತಂ ಚಂದ್ರಾನನಂ ಚತುರ್ಬಾಹುಂ
ಚತುರ್ಬಾಹು
ಶ್ರೀವತ್ಸಾಂಕಿತವಕ್ಷಸಂ
ಶ್ರೀವತ್ಸಾಂಕಿತವಕ್ಷಸಂ
ರುಕ್ಮಿಣಿ ಸತ್ಯಭಾಮಭ್ಯಂ
ರುಕ್ಮಿಣೀ ಸತ್ಯಭಾಮಭ್ಯಂ
ಸಹಿತಂ ಕೃಷ್ಣಮಾಶ್ರಯೇ.
ಸಹಿತಂ ಕೃಷ್ಣಮಾಶ್ರಯೇ.
ಅಲ್ಲಿಗೆ ಮೊದಲನೇದು ವಿಷ್ಣು ಸಹಸ್ರನಾಮ ಮುಗೀತು. ಈಗ ಎರಡನೇದು ಹೋಗೋಣ.